ವಿವಿಧ ಬೇಡಿಕೆಗಳಿಗೆ ಈಡೇರಿಕೆಗೆ ಆಗ್ರಹಿಸಿ ಇಂದು ಮತ್ತು ನಾಳೆ ಸೇರಿ ದೇಶದಾದ್ಯಂತ 2 ದಿನಗಳ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಿದ್ದು, ಉಡುಪಿಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಂಘಟನೆ ಮತ್ತು ಚಾಲಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪರಿಸ್ಥಿತಿ ವಿಕೋಪಕ್ಕೆ ಹೋಗುವಂತಹ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಕೆಎಸ್ಆರ್ಪಿ ಪೊಲೀಸ್ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ತೀವ್ರಗೊಳಿಸಿದ್ರು. ಮುಂಜಾಗ್ರತಾ ಕ್ರಮವಾಗಿ ಎರಡು ಸೇನಾ ತುಕಡಿಗಳನ್ನು ನೇಮಿಸಲಾಗಿದ್ದು, 2 ದಿನಗಳ ಬಂದ್ ಹಿನ್ನೆಲೆಯಲ್ಲಿ ಉಡುಪಿಯ ಸುತ್ತಮುತ್ತ ಉಡುಪಿ ನಗರ ಠಾಣಾ ಪೊಲೀಸರಿಂದ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಏನು ಭಾರತ ಬಂದ್ಗೆ ಕೇಂದ್ರದ ಕಾರ್ಮಿಕ ವಿರೋಧಿ ನೀತಿಯನ್ನ ಏನು ವಿರೋಧಿಸಿ ಭಾರತ ಬಂದ್ಗೆ ಕಾರ್ಮಿಕ ಸಂಘಟನೆಗಳು ಬೆಂಬಲವನ್ನ ಏನು ನೀಡಿತ್ತು, ಘೋಷಣೆಯನ್ನ ಮಾಡಿತ್ತು ಭಾರತ ಬಂದ್ ಮಾಡೋದಕ್ಕೆ. ಆದರೆ 2 ದಿನಗಳ ಈ ಸಾರ್ವತ್ರಿಕ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಂಘಟನೆ ಮತ್ತು ಚಾಲಕರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಉಡುಪಿಯ ಪ್ರತಿನಿಧಿ ಪ್ರಮೋದ್ ಕಟ್ಪಾಡಿ ಅವರು. ಪ್ರಮೋದ್,
ಹೇಳಿ.
ಬಂದಿಗೆ ಉಡುಪಿಯಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆ ಇದೆ ಅನ್ನುವಂಥದ್ದು?
2 ದಿವಸ ಏನು ಭಾರತ್ ಬಂದಿಗೆ ಕರೆ ಕೊಟ್ಟಿದ್ದಾರೆ ಕಾರ್ಮಿಕ ಸಂಘಟನೆ.
ಹ್ಮ್
ಇವತ್ತು ಉಡುಪಿಯಲ್ಲಿ ಖಾಸಗಿ ಬಸ್ಗಳು ಯಾವುದೇ ಒಂದು ಓಡಾಟ ಆಗ್ಲಿಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆದ್ರೆ ಎಲ್ಲ ಯಥಾಸ್ಥಿತಿಯಲ್ಲಿ ರಿಕ್ಷಾ ಓಡಾಟ ಇರ್ಬೋದು, ಇಲ್ಲಿ ಉಡುಪಿಯಲ್ಲಿ ನಡೆಯುವಂತಹ ಬೆಳಗಿನ ಸಂತೆ ಈ ಎಲ್ಲ ಯಥಾಸ್ಥಿತಿಯಲ್ಲಿ ನಡೀತಾ ಇತ್ತು.
ಹ್ಮ್
ಆದ್ರೆ ಇಲ್ಲಿ ಕೆಲವು ಕಡೆ ಒತ್ತಾಯಪೂರ್ವಕವಾಗಿ ಇವರು ವಾಹನಗಳನ್ನು ತಡೆಯುವಂತ ಕೆಲಸ ಮಾಡಿದರು. ಇದನ್ನು ಪೊಲೀಸ್ ಮುಂದೆ ಬಂದು ಇದನ್ನು ತಡೆಯುವಂತ ಕೆಲಸ ಮಾಡಿದ್ರು.
ಹ್ಮ್
ಆದ್ರೆ ಇವತ್ತು ಉಡುಪಿಯಲ್ಲಿ ಈ ಒಂದು ಏನು ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಎಲ್ಲಾ ಕಡೆ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಆದ್ರೆ ಉಡುಪಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಆಗಿದೆ ಅಂತ ಹೇಳ್ಬೋದು.
ಹ್ಮ್ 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 ಇನ್ನೇನು ಅಂತ ಹೇಳಿದ್ರೆ, ಕಾರ್ಮಿಕ ಸಂಘಟನೆ ಮತ್ತು ಚಾಲಕರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಯಾಕೆ ಈ ರೀತಿಯ ಒಂದು ಮಾತುಕತೆಗಳು ನಡೆಯುತ್ತಿವೆ ಅನ್ನುವಂಥದ್ದು?
ಇವತ್ತು ಏನು ಬಂದಿಗೆ ಕರೆ ಕೊಟ್ಟಿದ್ದಾರೆ, ಈ ಬಂದಿಗೆ ಕರೆ ಕೊಟ್ಟಾಗ ಇಲ್ಲಿ ಯಾವುದೇ ಬಸ್ಸುಗಳು ಈಗ ರಸ್ತೆಗೆ ಇಳಿಲಿಲ್ಲ.
ಹ್ಮ್
ಆದ್ರೆ ಯಥಾಸ್ಥಿತಿಯಲ್ಲಿ ರಿಕ್ಷಾ ಇರ್ಬೋದು, ಇನ್ನಿತರ ವಾಹನಗಳು ಓಡಾಟ ಆಗ್ತಾ ಇತ್ತು.
ಹ್ಮ್ ಹ್ಮ್
ಇದನ್ನು ತಡೆಯುವಂತ ಕೆಲಸ ಈ ಒಂದು ಕಾರ್ಮಿಕ ಸಂಘಟನೆಗಳಿಂದ ಆಗ್ತಾ ಇತ್ತು.
ಓಕೆ.
ಈ ಒಂದು ಏನು ತಡೆಯುವ ಸಂದರ್ಭದಲ್ಲಿ ಆ ವಾಹನ ಚಾಲಕರು ಮತ್ತು ಅವರೊಂದಿಗೆ ಮಾತಿನ ಚಕಮಕಿ ಆಗಿತ್ತು.
ಹ್ಮ್
ಈ ಸಂದರ್ಭದಲ್ಲಿ ಏನು ಉಡುಪಿಯ ಪೊಲೀಸ್ ಅಧಿಕಾರಿಗಳು ಸ್ಥಳದಲ್ಲಿ ಮುಖ ಮೂಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವರನ್ನು ಅಲ್ಲಿಂದ ಬೇರೆ ಕಡೆಗೆ ಚದುರಿಸುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಇಲ್ಲಿ ಉಡುಪಿಯಲ್ಲಿ ಇವತ್ತು ಯಥಾಸ್ಥಿತಿಯಾಗಿ ಎಲ್ಲಾ ವಾಹನಗಳು ಓಡಾಡ್ತಾ ಇದೆ.
ಓಕೆ
ಆದ್ರೆ ಇವತ್ತು ಇಲ್ಲಿ ಸ್ಥಳೀಯವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದಾರೆ.
ಓಕೆ
ಆದ್ರೆ ಅದೇ ರೀತಿಯಲ್ಲಿ ಸರ್ಕಾರಿ ಮತ್ತು ಖಾಸಗಿ ಖಾಸಗಿ ನೌಕರರು ಅಂದ್ರೆ ಸರ್ಕಾರಿ ಕಚೇರಿ ಮತ್ತು ಶಾಲಾ ಕಾಲೇಜುಗಳು ಬಂದಾಗಿತ್ತು.
ಹ್ಮ್ ಹ್ಮ್ ಓಕೆ
ಆದ್ರೆ ಹೆಚ್ಚಿನ ಇದರಲ್ಲಿ ಬಸ್ಗಳು ಓಡಾಟ ಮಾತ್ರ ಒಂದು ಕಮ್ಮಿ ಆಗಿದೆ ಬಿಟ್ರೆ ಮತ್ತೆ ಎಲ್ಲಾ ವಾಹನಗಳು ಸಂಚಾರ ಆಗ್ತಾ ಇದೆ ಅಂತ ಹೇಳ್ಬೋದು.
ಓಕೆ, ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಉಡುಪಿಯಲ್ಲಿ ಪ್ರಮೋದ್?
ಖಂಡಿತ ಇವತ್ತು ಏನು ಈ ಒಂದು ಕಾರ್ಮಿಕರ ಸಂಘಟನೆ ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಈ ಬಂದ್ನಿಂದಾಗಿ ಇಲ್ಲಿ ಉಡುಪಿಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆಯಲಿಲ್ಲ. ಅಲ್ಲಿ ಕೆಲವು ಕಡೆ ಚಿಕ್ಕ ಚಿಕ್ಕ ಪುಟ್ಟ ಗಲಾಟೆಗಳು ಅಂದ್ರೆ ತಡೆಯುವಂತ ಕೆಲಸ, ವಾಹನಗಳನ್ನು ತಡೆಯುವಂತ ಕೆಲಸ ಆಗ್ತಾ ಇತ್ತು.
ಓಕೆ
ಅದನ್ನು ವಿರೋಧಿಸಿದಂತ ಸಂದರ್ಭದಲ್ಲಿ ಕೆಲವು ಕಡೆ ಒಂದು ಕೆಲವು ಘಟನೆಗಳು ನಡೆದಿರ್ ಬಿಟ್ರೆ ಬೇರೆ ಯಾವುದೇ ಒಂದು ಇಲ್ಲಿ ಉಡುಪಿಯಲ್ಲಿ ಘಟನೆಗಳು ನಡೆಯಲಿಲ್ಲ.
ಹ್ಮ್
ಮಣಿಪಾಲದಲ್ಲಿ ಕೂಡ ಹಾಗೆ ಬಸ್ಗಳನ್ನು ಓಡಾಟ ಆಗುತ್ತಿರುವ ಬಸ್ ಅನ್ನು ತಡೆಯುವಂತ ಕೆಲಸವನ್ನು ಮಾಡ್ತಿದ್ರು.
ಓಕೆ
ಅದೇ ರೀತಿಯಲ್ಲಿ ಉಡುಪಿಯಲ್ಲಿ ಕೂಡ ಏನು ಕೆಲವೊಂದು ಬಸ್ಗಳನ್ನು ತಡೆಯುವಂತ ಕೆಲಸದ ಸಂದರ್ಭದಲ್ಲಿ ಮಾತಿನ ಚಕಮಕಿ ಬಸ್ ಚಾಲಕರಿಗೆ ಮತ್ತು ಸಂಘಟನೆಗಳಿಗೆ ಮಾತಿನ ಚಕಮಕಿ ಆಗ್ಬಿಟ್ಟಿದೆ.
ಹ್ಮ್
ಇಲ್ಲಿ ಈಗ ಪ್ರಸ್ತುತ ಈ ಒಂದು ಉಡುಪಿಯ ಏನು ಬಸ್ ನಿಲ್ದಾಣದಲ್ಲಿ ಹೆಚ್ಚಿನ ಪೊಲೀಸನ್ನು ನಿಯೋಜನೆ ಮಾಡಲಾಗಿತ್ತು.
ಹ್ಮ್
ಅದೇ ರೀತಿಯಲ್ಲಿ ಆಸ್ಪತ್ರೆ ಇರ್ಬೋದು, ಮೆಡಿಕಲ್ ಇರ್ಬೋದು, ಪೆಟ್ರೋಲ್ ಪಂಪ್ಗಳು ಇರ್ಬೋದು, ಎಲ್ಲ ಇಲ್ಲಿ ಯಥಾಸ್ಥಿತಿಯಾಗಿ ಓಪನ್ ಆಗಿದೆ.
ಓಕೆ ಹ್ಮ್ ಹ್ಮ್ ಓಕೆ
ಎಲ್ಲ ಜನರು ತನ್ನ ದಿನನಿತ್ಯದ ಬಳಕೆಗೆ ವಸ್ತು ಬೇಕಾದಂತಹ ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಏನು ಪೇಟೆಗೆ ಬರ್ತಾ ಇದ್ದಾರೆ.
ಓಕೆ
ಎಲ್ಲರೂ ಜನ ಈ ಭಾಗದಲ್ಲಿ ಯಥಾಸ್ಥಿತಿಯಲ್ಲಿ ಜನರ ಓಡಾಟ ಆಗ್ತಾ ಇದೆ. ಆದ್ರೆ ಬಸ್ಗಳನ್ನು ಬಂದ್ ಮಾಡಿದ್ದಾರೆ.
ಓಕೆ
ಮತ್ತೆ ಶಾಲಾ ಕಾಲೇಜುಗಳಿಗೆ ಬಂದ್ ಈ ಒಂದು ಬಂದ್ನಿಂದಾಗಿ ರಜೆ ಸಾರಲಾಗಿದೆ ಅಂತ ಹೇಳ್ಬೋದು.
ಹ್ಮ್ ಎಸ್, ಖಂಡಿತವಾಗ್ಲೂ ಪ್ರಮೋದ್, ಮಾಹಿತಿಗಾಗಿ ಧನ್ಯವಾದ.